ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಇಂದು ಅನೇಕರು ಅನೇಕ ಕ್ಷೇತ್ರದಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಸಮಾಜಕ್ಕೆ ಸಂದೇಶ ಕೊಡುವ ಕೆಲಸ ಮಾಡುತ್ತಿದ್ದು, ಅಂತವರ ಸಾಲಿನಲ್ಲಿ ಇಂದು ಪರಿಸರ ಪ್ರೇಮಿ ಹಾಗೂ ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ ಎನ್ನುತ್ತಾ ಸಕಲ ಜಾತದೊಂದಿಗೆ ಇಡೀ ಕರ್ನಾಟಕ ಸುತ್ತುತ್ತಾ ಜನರಿಗೆ ಜಾಗೃತಿ ಮೂಡಿಸುತ್ತಿರುವ ತುಮಕೂರು ಜಿಲ್ಲೆಯ ಅಜ್ಜಗೊಂಡನಹಳ್ಳಿ ಗ್ರಾಮದ ಮಹಾಲಿಂಗಯ್ಯ ಎನ್ನುವ ಅಪ್ಪಟ ಪರಿಸರ ಪ್ರೇಮಿ ಹಾಗೂ ಸರ್ಕಾರಿ ಶಾಲೆ ಉಳಿವಿಗಾಗಿ ಮಾರ್ಚ್ ತಿಂಗಳಿಂದ ಇಡೀ ರಾಜ್ಯಾದ್ಯಂತ ಸೈಕಲ್ ಮೂಲಕ ಹಳ್ಳಿ, ಗ್ರಾಮೀಣ, ನಗರ, ಪಟ್ಟಣದಲ್ಲಿ ಜನರ ಮಧ್ಯೆ ಪರಿಸರ ಜಾಗೃತಿ ಮಾಡುತ್ತಿದ್ದು, ಇಂದು ಮಾನ್ವಿ ತಾಲೂಕಿನ ನೀರ್ಮಾನ್ವಿ ಗ್ರಾಮಕ್ಕೆ ಆಗಮಿಸಿದಾಗ ಅಲ್ಲಿಯ ಗ್ರಾಮಸ್ಥರಾದ ಕರಿಬಸಪ್ಪಗೌಡ, ಅಮರೇಶ್ ಗೌಡ, ಮಾಜಿ ಸೈನಿಕರಾದ ಆಂಜನೇಯ ನಾಯಕ, ಮಲ್ಲಿಕಾರ್ಜುನ ಹೂಗಾರ, ಭೀಮಣ್ಣ ದೊರೆ, ಅಯ್ಯಣ್ಣ, ಪತ್ರಕರ್ತರಾದ ಶರಣಬಸವ ಇನ್ನಿತರರು ಸೇರಿ ಪರಿಸರ ಪ್ರೇಮಿ ಮಹಾಲಿಂಗಯ್ಯ ಅವರನ್ನ ಸ್ವಾಗತಿಸಿ ಉಪಹಾರ ಮಾಡಿಸಿ ಮಾನವೀಯತೆಯನ್ನ ನೀರ್ಮಾನ್ವಿಯ ಗ್ರಾಮಸ್ಥರು ಮಾಡಿದರು. ನಂತರ ಮಾತನಾಡಿದ ಮಹಾಲಿಂಗಯ್ಯ ಅವರು, ಪರಿಸರದ ಲಾಭ, ಪರಿಸರ ಇಲ್ಲೆಂದ್ರೆ ಮುಂದಾಗುವ ಅನಾಹುತಗಳ ಹಾಗೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಶಾಲೆಗೆ ಕಳಿಸಬೇಕು, ಸರ್ಕಾರಿ ಶಾಲೆಯನ್ನ ಬೆಳೆಸಬೇಕು ಎನ್ನುವ ವಿಶೇಷ ಮತ್ತು ವಿಶಿಷ್ಟ ಜಾಗೃತಿ ಜಾಥಾದೊಂದಿಗೆ ಸಮಾಜಕ್ಕೆ ಸಂದೇಶ ಕೊಡುವ ಅಪರೂಪದ ವಿರಳ ವ್ಯಕ್ತಿ ತುಮಕೂರು ಜಿಲ್ಲೆಯ ಮಹಾಲಿಂಗಯ್ಯನವರು. ಈ ಜಾಥಾ ಯಶಸ್ವಿಯಾಗಲೆಂಬುದು PATIL NEWZ ALERT ಸುದ್ದಿ ಚಾನೆಲ್ ಕಳಕಳಿ.
ಇಲ್ಲಿ ಇಲ್ಲಿ ಪಕ್ಕದಲ್ಲೇ ಮಾಡು. ಫಸ್ಟ್ ಇದು ತಗೋ. ಫಸ್ಟ್ ಇದು ಮಾಡು.
ಇಲ್ಲ ಸರ್.
ಮಾತಾಡ್ತಾರೆ, ಮಾತಾಡ್ತಾರೆ.
ಆ, ನಮಸ್ತೆ, ನಾನು ಪರಿಸರ ಪ್ರೇಮಿ ತುಮಕೂರು ಮಹಾಲಿಂಗ ಅಂತ. ಇಡೀ ರಾಜ್ಯಾದ್ಯಂತ ಏನು ಜಿಲ್ಲಾಧಿಕಾರಿಗಳನ್ನ ಮೂವತ್ತೊಂದು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಐದರಿಂದ ಹತ್ತು ಎಕರೆ ಕಿರು ಅರಣ್ಯ ಅಥವಾ ಪಕ್ಷಿಧಾಮವನ್ನ ಸರ್ಕಾರದಿಂದ ಯೋಜನೆ ತಂದು ಅಭಿವೃದ್ಧಿ ಪಡಿಸ್ಬೇಕು. ಯಾಕೆಂದ್ರೆ ಈ ದೇಶದ ಯುವ ಪೀಳಿಗೆ, ಮುಂದಿನ ಜನರೇಷನ್, ಸಕಲ ಜೀವರಾಶಿಗಳು ಆರೋಗ್ಯ ಆಯಸ್ಸನ್ನ ವೃದ್ಧಿ ಮಾಡೋದು ಈ ಪರಿಸರ. ಈ ಪರಿಸರ ಹೆಂಗೆ ಅಂತಂದ್ರೆ ಒಂದು ಅಮೃತ ಇದ್ದಂತೆ. ಈ ಅಮೃತವಾದಂತ ಈ ಪರಿಸರವನ್ನ ಉಳಿಸಿ ಬೆಳೆಸಿ ಮುಂದಿನ ಜನರೇಷನ್ಗೆ ಬಿಟ್ಕೊಡೋದು ಈ ದೇಶದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಪರಿಸರ ಪ್ರೇಮಿಗಳಾಗಬೇಕು. ಎಲ್ಲಿ ನೋಡಿದ್ರು ಪರಿಸರ ಪ್ರೇಮವನ್ನ ಬೆಳೆಸ್ಬೇಕು. ಮತ್ತೆ ಪರಿಸರಕ್ಕೆ ಜಾಸ್ತಿ ಎಷ್ಟು ಸಮಯ ಅಂತಂದ್ರೆ ಒಂದು ಕೆಲವೇ ಸಮಯಗಳನ್ನ ಮೀಸಲಾಗಿಡಬೇಕು, ಪರಿಸರ ಸಂರಕ್ಷಣೆ ಮಾಡ್ಕೊಬೇಕು. ಮತ್ತೆ ಈಗಿರುವಂತ ಸರ್ಕಾರಿ ಶಾಲೆಗಳನ್ನ, ನಮ್ಮ ಊರಲ್ಲಿರುವಂತ ಸರ್ಕಾರಿ ಶಾಲೆಗಳನ್ನ ಉಳಿಸಿ ಬೆಳೆಸ್ಬೇಕು. ಮತ್ತೆ ಇವತ್ತು ಸರ್ಕಾರಿ ಶಾಲೆಗಳೇ ಮಕ್ಕಳನ್ನ ಕಳಿಸ್ಬೇಕು. ಯಾಕೆಂದ್ರೆ ನಾನು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಭೇಟಿ ಮಾಡಿ ಅದನ್ನೇ ಹೇಳ್ತಿರ್ತೀನಿ. ಯಾಕೆಂದ್ರೆ ಸರ್ಕಾರಿ ಶಾಲೆಗೆ ಮೂಲಭೂತ ಸೌಕರ್ಯಗಳನ್ನ ನೀಡಿ ಸರ್ಕಾರಿ ಶಾಲೆಯನ್ನ ಉಳಿಸ್ಬೇಕು. ಈ ದೇಶದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಇವತ್ತೇನು ಬಡ ಮಕ್ಕಳಾಗಿರ್ಬೋದು, ಬೇರೆ ಬೇರೆ ಯಾವುದೇ ಮಕ್ಕಳಾಗಿರ್ಬೋದು, ವಿದ್ಯಾವಂತರಾಗಬೇಕು ಅಂದ್ರೆ ಅದಕ್ಕೆ ಮೂಲ ಕಾರಣ ಸರ್ಕಾರಿ ಶಾಲೆ. ಯಾಕೆಂದ್ರೆ ಈ ದೇಶವನ್ನ ಕಟ್ಟಿ ಬೆಳೆಸ್ತೋರು ಸರ್ಕಾರಿ ಶಾಲೆಯಲ್ಲಿ ಓದ್ದಂಥವ್ರು.
ಸರ್ಕಾರಿ ಶಾಲೆ ಉಳಿಲೇಬೇಕು ಅಂತಂದ್ರೆ ಅದಕ್ಕೆ ಪ್ರತಿಯೊಬ್ಬರು ಗ್ರಾಮಸ್ಥರು ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಕಳಿಸಿ ಅಲ್ಲಿರುವಂತ ಸರ್ಕಾರಿ ಶಾಲೆನ ಉಳಿಸ್ಬೇಕು. ಮತ್ತೆ ನಾವು ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಕಳಿಸಿದೀವಿ ಅಂತ ಸುಮ್ಮನಿರಬಾರ್ದು. ಎಲ್ಲರೂ ಕೂಡ ಗ್ರಾಮಸ್ಥರು ಹೋಗಿ ಸರ್ಕಾರಿ ಶಾಲೆಯಲ್ಲಿ ಟೀಚರ್ಸ್ ಬಂದಿದಾರಾ, ಮಕ್ಕಳು ಓದ್ತಾ ಇದ್ದಾರಾ, ಶಾಲೆಗೆ ಏನ್ ಬೇಕು, ಮೂಲಭೂತ ಸೌಕರ್ಯ ಏನ್ ಬೇಕು, ಅದನ್ನ ನಾವು ನಮ್ಮನ್ನ ಆಳ್ತಾ ಇರೋಂಥ ರಾಜಕಾರಣಿಗಳ ಯಾವುದೇ ಪಕ್ಷದವರಾಗಿರ್ಬೋದು ಅವ್ರನ್ನ ಕೇಳಬೇಕು. ನಮ್ಗೆ ಈ ತರ ಬೇಕು, ನಮ್ಮ ಸರ್ಕಾರಿ ಶಾಲೆಗೆ ಈ ತರ ಬೇಕು, ಒಂದು ಪೇಂಟ್ ಹೊಡಿಬೇಕು, ಒಂದು ಶೌಚಾಲಯನೋ, ಒಂದು ನೀರು ಕುಡಿಯೋ ವ್ಯವಸ್ಥೆನೋ, ಯಾವ್ದಾದ್ರು ಒಂದಾಗಿರ್ಲಿ, ಅದನ್ನ ನಾವು ಕೇಳಿ ಪಡ್ಕೊಂಡು ನಮ್ಮ ಶಾಲೆಯನ್ನ ಉಳಿಸ್ಕೊಳ್ಳುವಂತ ಪ್ರಯ ಪ್ರಯತ್ನವನ್ನ ಪ್ರತಿ ಗ್ರಾಮಸ್ಥರು ಕೂಡ ಮಾಡ್ಬೇಕು. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಶಾಲೆಯಲ್ಲೇ, ನಮ್ಮ ಊರಲ್ಲಿ ಶಾಲೆ ಇತ್ತು ಅಂದ್ರೆ ನಮ್ಮ ಮಕ್ಕಳು ಚೆನ್ನಾಗಿ ಹೋಗಿ ಬರ್ತಾರೆ. ಇವಾಗ ನಮ್ಮ ಊರಿನ ಶಾಲೆಯನ್ನ ಮುಚ್ಚಿದ್ರೆ ನಾವು ಐದಾರು ಕಿಲೋಮೀಟರ್ ಕಂಡರ ಊರಿಗೆ ಹೋಗಿ ನಾವು ವಿದ್ಯೆಯನ್ನ ಕಲಿಯಕ್ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು ಅಂದ್ರೆ ಸರ್ಕಾರಿ ಶಾಲೆ ಅತಿ ಮುಖ್ಯ. ದಯವಿಟ್ಟು ಸರ್ಕಾರಿ ಶಾಲೆಯನ್ನ ಉಳಿಸಿ ಬೆಳೆಸಿ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲೂ ಕೂಡ ಮನವಿಯನ್ನ ಮಾಡ್ತಾ ಇದ್ದೀವಿ.
ನೋಡ ಸರ ಕಟ್.
Audio Jungle.